ಭಕ್ತ ಕೂಡ ಭಗವಂತರ ಸಂತೃಪ್ತಿಗೋಸ್ಕರ ಏನು ಮಾಡೋಕೆ ರೆಡಿ. ಒಂದ್ಸರಿ ಇದೇ ಹನುಮಾನ್ ಸೀತಾದೇವಿಗೆ ದರ್ಶನಕ್ಕೆ ಹೋದಾಗ ಆಯಮ್ಮ ಒಂದು ಕುಂಕುಮ ಇಟ್ಕೊಂಡು, ರೇಡಿಯಂ ಕುಂಕುಮ ಗೊತ್ತಲ್ಲ ನಿಮ್ಗೆ? ಆಂಜನೇಯ ಟೆಂಪಲ್, ಆಂಜನೇಯ ಸ್ವಾಮಿ ಟೆಂಪಲ್ ರೇಡಿಯಂ ಕೆಂಪು ಕಲರ್ ಇರ್ತದೆ, ರೇಡಿಯಂ ಅದು. ಅದು ಇಟ್ಕೊಂತ ಇದ್ರು ಅವರು. ಇಟ್ಕೊಂತಿದ್ರೆ, ಇದಕ್ಕೆ ತಾಯಿ ಈ ಸ್ಪೆಷಲ್ ಸಿಂಧೂರ ಇಟ್ಕೊಂತಿದ್ರು ನೀವು ಅಂದ್ರೆ, ಇದು ರಾಮನಿಗೆ ಭಾರಿ ಇಷ್ಟ. ರಾಮ 100 ವರ್ಷ ಆರೋಗ್ಯವಾಗಿರ್ತಾನೆ, ಸಂತೋಷವಾಗಿರ್ತೀವಿ ನಾವು ವೈಫ್ ಅಂಡ್ ಹಸ್ಬೆಂಡ್. ಅದಕ್ಕೋಸ್ಕರ ನಮ್ಮ ದಾಂಪತ್ಯಕ್ಕೋಸ್ಕರ ಇಟ್ಕೊಂತ ರಾಮನಿಗೆ ಇದು ನೋಡಿದ್ರೆ ಭಾರಿ ಸಂತೋಷ ಪಡ್ತಾರೆ. ಹನುಮಾನ್ ಮೈಯೆಲ್ಲ ಬಡ್ಕೊಂಡ್ಬಿಟ್ರು. ಎದಕ್ಕಾಗಿ? ರಾಮ ಸಂತೋಷಕ್ಕಾಗಿ. ನಾವು ಭಕ್ತರು ಕೂಡ ನಮ್ಮನ್ನು ಯಾರು ನೋಡ್ತಾರೋ, ತೆಗಳ್ತಾರೋ, ಹೊಗಳ್ತಾರೋ ಅದು ಬಿಟ್ಬಿಡು, ಭಗವಂತನ ಸೇವೆಗೆ. ಹೊರಗಡೆ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಕೃಷ್ಣ
ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ರಾಮ.
ಭಜನೆ ಮಾಡಬೇಕಾದ್ರೆ ಯಾರು ಬಜಾರಲ್ಲಿ ಹರಿನಾಮ ಸಂಕೀರ್ತನೆ ಮಾಡ್ತಾರಲ್ಲ, ಇವ್ರ ಜೊತೆಗೆ ಯಾರು ಹೋಗ್ತಾರೋ ಅವರು ಡೈರೆಕ್ಟ್ ಧಾಮ್ಗೆ ಹೋಗ್ಬಿಡ್ತಾರೆ ಭಜನೆ ಮಾಡಿ. ಭಗವಂತ ಅಂತಾನೆ, ಲಜ್ಜೆ ಬಿಟ್ಟು ಕಾಲಿಗೆ ಗೆಜ್ಜೆಯ ಕಟ್ಟಿ ಹೆಜ್ಜೆ ಹೆಜ್ಜೆಗೆ ಹರಿ ಎನ್ನಿರು ಅಂತ ಪುರಂದರದಾಸ್ ಹೇಳ್ತಾರೆ. ಸೊ ನಾವು ಲಜ್ಜೆ ಇಟ್ಕೊಂಡು ಯಾರು ನೋಡ್ತಾರೋ, ಅವ್ರು ನಮ್ಮನ್ನು ನೋಡ್ತಾರೋ, ನಾಳೆ ಸಾಯ್ಬೇಕಾದ್ರೆ ಯಾರು ಬರಕ್ಕಿಲ್ಲ. ಎಲ್ಲರೂ ನೋಡ್ತಾ ಇರ್ತಾರೆ, ಅವ್ರ ಮುಂದೆ ಎಳ್ಕೊಂಡು ಹೋಗ್ತಾರೆ ನಮ್ಮನ್ನ ಅಷ್ಟೇ.